Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಅಮಾವಾಸ್ಯೆಯ ಪ್ರಯುಕ್ತ ನಾವು ಮಹಾಕಾಳಿ ಅನ್ನೋ ಟೆಂಪಲಿಗೆ ಹೋಗಿದ್ವಿ. ಸೊ ಆ ಟೆಂಪಲ್ ಎಲ್ಲಿದೆಯಪ್ಪ ಅಂತಂದರೆ, ಬೆಂಗಳೂರು ಮೈಸೂರು ಹೈವೇ ರೋಡ್ನಲ್ಲಿ ಶ್ರೀರಂಗಪಟ್ಟಣ ಬಿಟ್ಟು ಕೆ ಶೆಟ್ಟಳ್ಳಿ ಅನ್ನೋ ಊರಿಂದ ಹಾಗೆ ಮುಂದೆ ಬಂದರೆ ಮಹಾಕಾಳಿ ಅನ್ನೋ ಟೆಂಪಲ್ಗೆ ಆರೋ ಮಾರ್ಕ್ ಇರುತ್ತೆ. ಆ ಕಡೆ ಬಂದರೆ ಸಾಕು, ಸೊ ನಿಮಗೆ ಈ ಟೆಂಪಲ್ ಸಿಗುತ್ತೆ. ಸೊ ಇದಿಷ್ಟು ಪಾರ್ಕಿಂಗ್ ಪ್ಲೇಸು. ಇಲ್ಲಿ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ನೀವು ಒಳಗೆ ದೇವಸ್ಥಾನದೊಳಗೆ ಹೋದರೆ ಸೊ ದೇವಸ್ಥಾನ ಸಿಗುತ್ತೆ. ಇದು ಒನ್ ಅರೌಂಡ್ ನೈನ್ ಇಯರ್ಸಿಂದ ಈ ಟೆಂಪಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಟೆಂಪಲಲ್ಲಿ ತುಂಬ ವಿಶೇಷತೆಗಳಿದೆ, ನೋಡೋಣ ಬನ್ನಿ. ನೋಡಿ, ಅಮಾವಾಸ್ಯೆ ಆಗಿದ್ದರಿಂದ ನಾವು ಅಮಾವಾಸ್ಯೆ ಅಂತ ಹೋಗಿದ್ದು. ತುಂಬ ಅಂದರೆ ತುಂಬಾ ರಶ್ ಇತ್ತು. ಅಮ್ಮನವ್ರನ್ನ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಅದನ್ನು ಆ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಿಗೆ. ಅದ್ರ ಪೂಜೆನೂ ಹೇಗೆ ನಡೀತಾ ಇದೆ ಅಂತ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ತಿರ್ಬೋದು. ನೀವು ಅಮ್ಮನವ್ರನ್ನ ನೋಡಿ ದರ್ಶನ ಭಾಗ್ಯವನ್ನು ತಗೋಬೋದು. ಸೊ ನಿಮ್ಮ ಕೋರಿಕೆಗಳನ್ನು ಕೂಡ ಅಮ್ಮನವರಲ್ಲಿ ಶೇರ್ ಮಾಡ್ಕೋಬೋದು. ಇದು ನೋಡ್ತಿರ್ಬೋದು, ಮಹಾಕಾಳಿ ಅಮ್ಮನವರ ತುಂಬ ಚೆನ್ನಾಗಿದೆ ದೇವಿ. ಸೊ ತುಂಬ ಶಾಂತ ಅಮ್ಮನವರು. ಇದಿಷ್ಟು ಅಮ್ಮನವ್ರ ದರ್ಶನ ಆಯಿತು. ಅದಾದಮೇಲೆ ಪೂಜೆ, ಪ್ರಸಾದ, ಹಣ್ಣು, ಹೂವು ಎಲ್ಲನೂ ತೆಗೆದುಕೊಂಡಾಯಿತು. ಸೊ ಅದಾದಮೇಲೆ ಪ್ರದಕ್ಷಿಣೆ ಹಾಕೋಣ ಅಂತ ಮೂರು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀವಿ. ನೋಡ್ತಿರ್ಬೋದು, ಇಲ್ಲಿ ಪೇಂಟಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಈ ರೀತಿ ಮಾಡಿದ್ದಾರೆ. ತುಂಬ ವಿಶ ವಿಶಾಲವಾಗಿದೆ ಓಪನ್ ಸ್ಪೇಸು, ಬಟ್ ಹಂಗೂ ನಿನ್ನೆ ತುಂಬಾ ಜನ ಇದ್ದರು. ಇಲ್ಲಿ ನೋಡ್ತಿರ್ಬೋದು ಅಮ್ಮನವ್ರಿಗೆ ಅಭಿಷೇಕದ ನೀರು. ಇದನ್ನು ಕೆಲವರು ಏನಾದರೂ ಹರಕೆ ಮಾಡಿಕೊಂಡು ಒಂಬತ್ತು ವಾರ ಕಂಟಿನ್ಯೂಸ್ ಆಗಿ ಫ್ರೈಡೇಸು ಹೋಗಿ ಅದಾದಮೇಲೆ ಒಂಬತ್ತನೇ ವಾರ ಆ ನೀರನ್ನು ಹಾಕಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಅಮ್ಮನವ್ರ ದರ್ಶನ ಎಲ್ಲ ಮಾಡಿಕೊಂಡ್ರೆ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದು ನೆರವೇರುತ್ತೆ ಅನ್ನೋದು ನಂಬಿಕೆ. ಇದು ಇಲ್ಲಿ ಆಂಜನೇಯದು ಒಂದು ಪ್ರತಿಮೆ ಕೂಡ ಇಟ್ಟಿದ್ದಾರೆ. ಮೇಲೆ ನೋಡ್ತಿರ್ಬೋದು ನೀವು, ಮೇಲೆ ತುಂಬಾ ರಶ್ ಇದೆ ಜನಗಳು. ಸೊ ಅಲ್ಲಿ ತಡೆ ಹೊಡಿತಾರೆ. ಇಲ್ಲಿ ಟೆಂಪಲಿಗೆ ಬರ್ತೀರಾ ಅಂತಂದರೆ ಇಲ್ಲಿ ತಡೆ ಕೂಡ ಹೊಡಿತಾರೆ. ಇಲ್ಲಿ ಮೊಟ್ಟೆ ಆಗಲಿ ಅಥವಾ ಯಾವುದೇ ಪ್ರಾಣಿಗಳು ಹಿಂಸೆ ಮಾಡೋದಾಗಲಿ ಅದೆಲ್ಲ ಇಲ್ಲ. ಬರೀ ನಾರ್ಮಲಾಗಿ ಸ್ಪೆಷಲ್ ತಡೆ, ಮಾಮೂಲಿ ತಡೆ ಅಂತ ಇರುತ್ತೆ. ಸೊ ಅದಕ್ಕೆ ಟಿಕೆಟ್ ಇರುತ್ತೆ, ಫಿಫ್ಟಿ ರುಪೀಸ್ ನಾರ್ಮಲ್ ತಡೆಗೆ, ಹಂಡ್ರೆಡ್ ರುಪೀಸು ಸ್ಪೆಷಲ್ ತಡೆಗೆ ಅಂತ. ಫಸ್ಟು ತಡೆ ಓಡಿಸ್ಕೊಂಡು ಆಮೇಲೆ ಕೈಕಾಲೆಲ್ಲ ತೊಳ್ಕೊಂಡು ಆಮೇಲೆ ಅಮ್ಮನವ್ರ ದರ್ಶನ ಮಾಡಬೇಕು. ಸೊ ಆ ರೀತಿ ಇರುತ್ತೆ. ತುಂಬಾ ರಶ್ ಇತ್ತು ತಡೆಗೂ, ನಾವು ಹೋಗಲಿಲ್ಲ ಆ ಸೈಡು. ಸೊ ಅದಾದಮೇಲೆ ಇಲ್ಲಿ ಪ್ರತ್ಯಂಗಿರ ಹೋಮ ಅಂತ ಮಾಡಿರ್ತಾರೆ. ಇಲ್ಲಿ ಯಾರಿಗೇ ಆಗಲಿ ದೃಷ್ಟಿ, ಯಾರಾದರೂ ಕೆಟ್ಟ ದೃಷ್ಟಿ ಅಥವಾ ಕೆಟ್ಟ ಕಣ್ಣು ಏನಾದರೂ ಬಿದ್ದಿತ್ತು ಅಂತ ಅಂದರೆ ಈ ಹೋಮಕುಂಡದಲ್ಲಿ ಮೆಣಸಿನ್ಕಾಯಿ, ನಿಂಬೆಹಣ್ಣು ಮತ್ತು ಬಟ್ಟೆ ಏನೇನೋ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಒಂದು four hundred five hundred rupees ticket ತೊಗೋಬೇಕು. ಅದನ್ನು ತಗೊಂಡು ಅಲ್ಲಿ ನಿವಾಳಿಸಿ, ಸೊ ಅದಕ್ಕೆ ಹಾಕೋದ್ರಿಂದ, ಹೋಮಕುಂಡಕ್ಕೆ ಹಾಕೋದ್ರಿಂದ ದೃಷ್ಟಿ ನಿವಾರಣೆ, ಕೆಟ್ಟ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ. ಸೊ ನೋಡ್ತಿರ್ಬೋದು ಎಷ್ಟೊಂದು ಜನ ದೀಪಗಳನ್ನ ಹಚ್ಚಿದ್ರು. ಬೆಲ್ಲದ ದೀಪ ಹಚ್ಚಿರ್ಬೋದು ಅಥವಾ ನಿಂಬೆಹಣ್ಣಿನ ದೀಪ ಹಚ್ಚಿರ್ಬೋದು, ಎಲ್ಲ ಥರದ ಬೂದುಗುಂಬಳಕಾಯಿ ದೀಪ, ಈ ಥರ ತುಂಬಾ ದೀಪಗಳನ್ನ ಕೂಡ ಹಚ್ಚಿದ್ರು ಅಮ್ಮನವ್ರಿಗೆ. ತುಂಬ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಒಂದು ಶಾಪ್ ಕೂಡ ಇದೆ. ಸೊ ಈ ಶಾಪಲ್ಲಿ ನಿಮಗೆ ಯಾವುದೇ ಥರದ ಪೂಜೆ ಸಾಮಾನಿಂದ ಹಿಡಿದು ತೊಗೋಬೋದು. ನೋಡಿ ಇಲ್ಲಿ ಇದಿಷ್ಟು ರಶ್ ಇರೋದು ಪೂರ್ತಿ ತಡೆ ಓಡಿಸ್ಲಿಕ್ಕೆ ಅಂತೇಳಿ. ಅಮಾವಾಸ್ಯೆ ಆಗಿತ್ತಲ್ಲ, ಸೊ ಹಾಗಾಗಿ ತುಂಬಾ ರಶ್ ಇತ್ತು. ತುಂಬ ಅಂದರೆ ತುಂಬಾ ಹೇಳೋಕ್ಕಾಗಲ್ಲ. ನಾವು ಬೇರೆ ದಿನಗಳಲ್ಲೂ ಹೋಗಿದ್ದೀನಿ ಆ್ಯಂಡ್ ಅಮಾವಾಸ್ಯೆಲ್ಲೂ ಇನ್ನು ಈ ಹಿಂದೆ ಹೋಗ್ತಾಯಿದ್ದೆ, ಬಟ್ ಇಷ್ಟೊಂದು ರಶ್ ಎಲ್ಲ ನಾನು ಯಾವತ್ತಿಗೂ ನೋಡಿರಲಿಲ್ಲ. ಇದು ಪ್ರತ್ಯಂಗಿರ ಹೋಮದಲ್ಲಿ ನಾವೇನೂ ಮಾಡಿಸ್ಲಿಲ್ಲ, ಪೂಜೆ ಏನೂ ಮಾಡಿಸಿಲ್ಲ. ಹಾಗೆಯೇ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಂಥದ್ದು. ಇಲ್ಲಿ ಎಷ್ಟೇ ಅಷ್ಟು ಘಾಟಾಗ್ಬೋದಲ್ವ, ಎಷ್ಟು ಜನ ನಿವಾಳಿಸಿ ಹಾಕ್ಸಿದ್ದಾರೆ, ಬಟ್ ಚೂರೇ ಚೂರು ಕೂಡ ಘಾಟಿಲ್ಲ. ದೇವರು ಶಕ್ತಿನೇ ಇರ್ಬೋದು ಅಂತ ಅನಿಸುತ್ತೆ. ಹೋಮಕುಂಡದಲ್ಲಿ ಎಷ್ಟು ಮೆಣಸಿನ್ಕಾಯಿನ ಹಾಕ್ತಿದ್ರು, ಬಟ್ ಸ್ಟಿಲ್ ಯಾವುದು ಚೂರು ಕೂಡ ಘಾಟಿಲ್ಲ.
ಸೊ ಇಲ್ಲಿ ನೋಡಿ, ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ಅದಕ್ಕೆ ದಾನಿಗಳು ಯಾರಾದರೂ ಇದ್ದರೆ ಅವರು ಅವರ ದುಡ್ಡನ್ನು ಕೊಟ್ಟು ಅನ್ನ ಸಂತರ್ಪಣೆಗೆ ಹೆಲ್ಪ್ ಮಾಡ್ಬೋದು. ಸೊ ಇದು ಶಾಪ್ ಹೇಳಿದ್ನಲ್ಲ ನಾನು ಆಲ್ರೆಡಿ. ಇಲ್ಲಿ ನಿಮಗೆ ಪೂಜೆ ಸಾಮಾನು, ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ, ಆ ಥರ ಹಚ್ಚೋರಿದ್ದರೆ ಆ ಥರ ಸಿಗುತ್ತೆ. ನೋಡಿ, ಇದೆ ಪೂಜೆ ಸಾಮಾನು. ಇಲ್ಲಿ ಈ ರೀತಿ ಪೂಜೆ ಸಾಮಾನನ್ನ ಕೊಡ್ತಾರೆ. ಸೊ ಇದಿಷ್ಟು ತೊಗೊಂಡು ಪೂಜೆ ಮಾಡಿಸಿ ನಿಮಗೇನೇನು ಇದೆ ಅದೆಲ್ಲನೂ ನೀವು ತಿಳ್ಕೊಬೋದು. ಸೊ ನನ್ನ ಹಸ್ಬೆಂಡು ಕಾಮನಾಗಿ ಎವ್ರಿ ಫ್ರೈಡೇಸ್ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ಅಲ್ಲಿ ಇರೋ ಪೂಜಾರಿಗಳೆಲ್ಲ ಇವರಿಗೆ ಸ್ವಲ್ಪ ಪರಿಚಯ. ಸೊ ಹಾಗಾಗಿ ಅಮ್ಮನವ್ರ ಫೋಟೋನ ಹತ್ರದಿಂದ ತೊಗೊಳಕ್ಕಾಗಲಿಲ್ಲ ಅಂತ ಅವರೇ ಒಂದಷ್ಟು ಫೋಟೋಸ್ನ ನಮಗೆ ಶೇರ್ ಮಾಡಿದ್ರು. ನೋಡಿ, ಅನ್ನ ಸಂತರ್ಪಣೆನೂ ಇರೋದ್ರಿಂದ ಇಲ್ಲಿ ಫುಡ್ ಪ್ರೊವೈಡ್ ಮಾಡ್ತಿದ್ದಾರೆ, ಹೋದೋರಿಗೆಲ್ಲರಿಗೂ ಇರುತ್ತೆ. ಸೊ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಈ ಥರ ಫುಡ್ ಪ್ರೊವೈಡ್ ಮಾಡ್ತಾರೆ. ಬಂದವ್ರಿಗೆ ಕೂತ್ಕೊಳ್ಳೋಕೆ ಜಾಗ ಆಗ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಆದರೆ ನಾನು ಅಲ್ಲಿ ಇರೋ ಪೂಜಾರಿಗಳಿಂದನೇ ಮಾತಾಡಿಸ್ತೀನಿ, ಇಲ್ಲಿನ ಏನೇನು ವಿಶೇಷತೆಗಳಿದೆ ಅಂತ. ತುಂಬಾ ಪವರ್ಫುಲ್ ದೇವಿ ಅಂತ ಹೇಳ್ಬೋದು. ದೇವಿನ ಕಣ್ಣಲ್ಲಿ ನೋಡೋದಕ್ಕೆ ಭಯ ಆಗುತ್ತೆ, ಅಷ್ಟು ಮುಖನ ನೀವು ನೋಡ್ಸಿರ್ಬೋದು, ಅಷ್ಟು ಕೋಪ ಸ್ವರೂಪದಲ್ಲಿರ್ತಾಳೆ ತಾಯಿ, ತುಂಬಾ ಪವರ್ಫುಲ್ಲು. ಸೊ ನೆಕ್ಸ್ಟು ನೀವು ಏನಾದರೂ ಹೋಗೋದಿದ್ರೆ ನೀವು ಕೂಡ ಭೇಟಿ ಕೊಡ್ಬೋದು ಟೆಂಪಲಿಗೆ. ಇದಿಷ್ಟು ಅಬೌಟ್ ಟುಡೇಸ್ ವಿಡಿಯೋ. ನಿಮಗೇನಾದರೂ ಇಷ್ಟ ಆದರೆ ಅಥವಾ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಶೇರ್ ಮಾಡಿ. ಅವರು ಕೂಡ ಹೋಗಿ ದೇವಿ ದರ್ಶನನ ಮಾಡಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye.